ಇಂದಿನ ಸಮಾಜಕ್ಕೆ ಯಾವ ರೀತಿ ಆಹಾರ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಬೇಕು ಎಂಬ ತಿಳುವಳಿಕೆಯನ್ನ ಸರ್ಕಾರ ಹೇಳಿಕೊಡುವ ಪರಿಸ್ಥಿತಿಗೆ ಸಮಾಜವು ತಂದುಕೊಂಡಿದೆ ಎಂದು ಚಳ್ಳಕೆರೆ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಸಮೀರ್ ಪಿ ನಂದ್ಯಾಲ್ ತಿಳಿಸಿದ್ದಾರೆ.
ಅಂತ ಹೇಳಿದ್ರೆ ನಾವು ಬರೀ ಈಗ ಇಲ್ಲಿ ತಾವೆಲ್ಲ ನೋಡಿದ್ರಿ, ಏನೇನು ಆಹಾರಗಳನ್ನ ಇಟ್ಟಿದ್ದಾರೆ, ಏನೇನು ಏನು ತರಕಾರಿಗಳನ್ನ ಇಟ್ಟಿದ್ದಾರೆ ಅಂತ ನೋಡಿದ್ರಿ. ಬರೀ ಅವನ್ನ ಅಷ್ಟೇ ನಾವು ಏನು ತಿನ್ನೋದಲ್ದೇನೆ ಈಗ ಅಷ್ಟೇ ಏನು ಅದು ಎಕ್ಸಿಬಿಷನ್ ಮಾತ್ರ ಇಡ್ದೇನೆ ಅದನ್ನ ಆ ಪದ್ಧತಿ ಏನಿದೆ ನಾವು ಕೂಡ ನಮ್ಮಲ್ಲಿ ನಾವು ಬೆಳೆಸ್ಕೋಬೇಕಾಗತ್ತೆ. ಒಂದು ಸದೃಢ ದೇಶವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲ ಪ್ರಜೆಗಳು ಆರೋಗ್ಯವಾಗಿ ಸದೃಢರಾಗಿ ಇರ್ಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಸರ್ಕಾರದಿಂದ ಹಮ್ಮಿಕೊಂಡಿದೆ. ಸೊ ಇದು ಒಂದು ಒಳ್ಳೆ ಕಾರ್ಯಕ್ರಮ. ಸೊ ಇದ್ರ ಬಗ್ಗೆ ಈಗ ಏನು ವೈದ್ಯರಿದ್ದಾರೆ, ನಮ್ಮ ನಮ್ಮ ಬಳಿ ವೈದ್ಯರಿದ್ದಾರೆ. ಸೊ ಅವ್ರು ನಿಮಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅದನ್ನೆಲ್ಲ ಮಾಹಿತಿನ ನೀವು ಪಡೆದುಕೊಳ್ಳಿ. ತಮ್ಮ ಈಗ ಜಾಸ್ತಿ ಜನ ಶಿಕ್ಷಕರಿದ್ದಾರೆ ಅಂತ ನಾನು ಕೇಳ್ಪಟ್ಟೆ ಈ ಕಾರ್ಯಕ್ರಮದಲ್ಲಿ. ಸೊ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಉದ್ಘಾಟನೆ ಮಾಡಲು ಅವಕಾಶ ಮಾಡಿ.
ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಹಾಗೂ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಹೇಮಾ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಸ್ ರಾಜನಾಯಕ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಸೀಮಂತ ಕಾರ್ಯ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಅಪರ ಸಿವಿಲ್ ನ್ಯಾಯಾಧೀಶ ಪುನೀತ್, ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್, ಉಪಾಧ್ಯಕ್ಷ ಬಿ ಪಾಲಯ್ಯ, ಕಾರ್ಯದರ್ಶಿ ಸಿದ್ದರಾಜು, ರುದ್ರಯ್ಯ, ಅರುಣ್ ಕುಮಾರ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ವಕೀಲರು ಉಪಸ್ಥಿತರಿದ್ದರು.
ಅಪೌಷ್ಟಿಕ ಮಕ್ಕಳಿಗೆ ಎನ್ ಆರ್ ಸಿ ಸೆಂಟರ್ ಅಂತೇಳಿ ಕೂಡ ಪ್ರಾರಂಭಿಸಲಾಗಿದೆ. ಆ ಎನ್ ಆರ್ ಸಿ ಸೆಂಟರ್ ಅಲ್ಲಿ ಆ ಮಕ್ಕಳಿಗೆ ದಾಖಲು ಮಾಡಿ ಅಲ್ಲಿ ಆ ಮಗುನ ತೀವ್ರ ನಿಗಾ ಘಟಕದಲ್ಲಿ ಅವ್ರನ್ನ ಹತ್ತಿರದಿಂದ ಅಬ್ಸರ್ವ್ ಮಾಡಿ ಅವರಿಗೆ ಯಾವ್ಯಾವ ಅಂಶದಲ್ಲಿ ಅಪೌಷ್ಟಿಕತೆ ಇದೆ ಅಂತಕ್ಕಂಥದ್ದನ್ನ ಗುರುತಿಸಿ ಅವರನ್ನ ಪೌಷ್ಟಿಕ ಮಗು ಉಳ್ಳಂತ ಮಾಡಿ ಅವರನ್ನ ಮನೆಗೆ ಕಳಿಸಲಾಗ್ತದೆ. ಈಗ ನಾವು ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಗರ್ಭಿಣಿಯರಿಗೆ ಯಾಕೆ ನಾವು ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಅಂತಂದ್ರೆ, ಈ ಗರ್ಭಿಣಿಯನ್ನ ನಾವು ಭೂಮಿ ತಾಯಿಗೆ ಹೋಲಿಸ್ತೀವಿ. ನಮ್ಮ ಭೂಮಿ ತಾಯಿಯನ್ನ ಆ ಭೂಮಿನಲ್ಲಿರ್ತಕ್ಕಂಥ ಸಕಲ ಜೀವರಾಶಿಗಳು ಕೂಡ ಉತ್ತಮ ಆರೋಗ್ಯದಿಂದ ಇರ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವಿವತ್ತು ಆ ಐದು ಜನ ಗರ್ಭಿಣಿಯರನ್ನ ಕರೆಸಿ ಅವರನ್ನ ನಮ್ಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಟ್ಟು ಅವರನ್ನ ಸಂತೃಪ್ತಿ ಪಡಿಸಿದ್ವಿ.
ಸಂತೃಪ್ತಿ.
ಆಹಾರನ ಲಿಮಿಟ್ ಮಾಡಬೇಕು. ಎಲ್ಲರಿಗೂ ಗರ್ಭಿಣಿಯರು ಸೇರಿ ನೀವು ಎಷ್ಟು ಆರೋಗ್ಯಕರ ಆಹಾರ ತಿಂತೀರೋ ಅಷ್ಟು ಮಗುವಿಗೆ ಹೋಗುತ್ತೆ. ಪ್ರತಿಯೊಂದು ತುತ್ತುನು ಮಗುಗೆ ಹೋಗುತ್ತೆ. ಅದಕ್ಕೆ ನೀವು ತಿನ್ನುವಾಗ ಮಾತ್ರ ಬಹಳ ಖುಷಿಯಿಂದ ತಿನ್ನಿ. ನೀವು ಎಷ್ಟು ಖುಷಿಯಾಗಿ ನಗ್ನಗ್ತಾ ಎಷ್ಟು ಸಂತೋಷವಾಗಿ ತಿಂತೀರೋ ತಿನ್ಬೇಕು. ನೆಕ್ಸ್ಟ್ ಎಷ್ಟು ತಿನ್ಬೇಕು, ಇಲ್ಲಿ ಎಲ್ಲದೂ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಿಜವಾಗ್ಲೂ ಯಾರಿಗೂ ಅವ್ರಿಗೆ ಬಹಳ thanks, ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇದ್ರಲ್ಲಿ ಯಾವ್ದಾದ್ರು ಬೇರೆ ಐಟಮ್ಸ್, ಬೇಕರಿ ಐಟಮ್ಸ್ ಇಲ್ಲ, ಪಿಜ್ಜಾ ಇಲ್ಲ, ಬರ್ಗರ್ ಇಲ್ಲ, ಇಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ ಅದೆಲ್ಲ ತಿನ್ನುವಂತ ಪದಾರ್ಥಗಳು. ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ನಾವು ಅದನ್ನ ಡೈಲಿ ನಮ್ಮ ರೊಟೀನಲ್ಲಿ ಏನೇನ್ ತಿನ್ಬೇಕಂತ ಹೇಳ್ತಾ ಇದೀನಲ್ಲ ಅದನ್ನ ಈ ಎಲ್ಲಾ ಐಟಮ್ಸ್ ಇರ್ಬೇಕು. ಅದನ್ನ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ಅಂತೀವಿ. ಸೊ ಪ್ರೋಟೀನ್ಸ್ ಇರ್ಲಿ, ಕ್ಯಾಲ್ಸಿಯಂ ಇರ್ಲಿ, ವಿಟಮಿನ್ಸ್ ಇರ್ಲಿ, ಮಿನರಲ್ಸ್ ಇರ್ಲಿ, ಕಾರ್ಬ್ ಎಲ್ಲದನ್ನು ಸರಿ ಸಮ ಇರ್ಬೇಕು. ಒಂದು ಜಾಸ್ತಿ ಆದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ದೇಹದಲ್ಲಿ. ಸೊ ಅದಕ್ಕೆ ನಾವು ಇದು ಎಲ್ಲದನ್ನು ಮಿಕ್ಸ್ ಯಾವ್ದಾದ್ರು ಒಂದು ಸಾರ್ ಮುಖಾಂತರನೋ, ಪಲ್ಯ ಮುಖಾಂತರನೋ, ಇಲ್ಲ ಏನಾದ್ರೂ ಜ್ಯೂಸ್ ಮುಖಾಂತರನೋ, ಒಟ್ಟು ಎಲ್ಲಾ ಸಿರಿಧಾನ್ಯಗಳು, ಸೊಪ್ಪು, ತರಕಾರಿ, ಕ್ಯಾಲ್ಸಿಯಂ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಎಲ್ಲದನ್ನು ಸೇರಿ ನಾವು ತಗೋಬೇಕು. ನೆಕ್ಸ್ಟ್ ಹೇಗೆ ತಿನ್ಬೇಕು ನಾವು? ನಾವು ಹೇಗೆ ತಿನ್ಬೇಕು ಅಂದ್ರೆ ಸಮಾಧಾನವಾಗಿ ತಿನ್ಬೇಕು. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತಿನ್ನಂಗಿಲ್ಲ. ನಾವ್ ಹೇಗಂದ್ರೆ ನಮ್ಮ ಹೊಟ್ಟೆಯಲ್ಲಿ ಹಲ್ಲಿಲ್ಲ ಅಂತ ಅನ್ಕೋಬೇಕು ನಾವು ಫಸ್ಟ್. ಹೆಂಗೆ ಅಂದ್ರೆ ಒಂದು ಸಲ ನೀವು ತುತ್ತಿಟ್ಟಿದ್ರೆ ಅಂದ್ರೆ ಅದು ಅಗಿಬೇಕು, ಚೆನ್ನಾಗಿ ಅಗದು ಅದು ಸ್ವಲ್ಪ ಸೆಮಿ ಸಾಲಿಡ್ ಇಲ್ಲ ಲಿಕ್ವಿಡ್ ಆದಾಗ ನುಂಗಬೇಕು. ಆಗ ನಿಮ್ಮ ಡೈಜೆಷನ್ ಪ್ರೊಸೆಸ್ ಸಕ್ರಿಯೆ ಚೆನ್ನಾಗಾಗುತ್ತೆ. ಇಲ್ಲ ಈಗ ಹಿಂಗ್ ಜನ ಹೇಗಾಗ್ಬಿಟ್ಟಿದ್ದಾರೆ.
ಚಳ್ಳಕೆರೆ ತಾಲೂಕಿನಾದ್ಯಂತ ಕೃಷಿಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು, ಈ ಭಾಗದ ರೈತರು ಕೃಷಿಯ ಆಧಾರದಲ್ಲಿ ಜೀವನ ಸಾಗಿಸುತ್ತಿದ್ದು, ಈ ವರ್ಷದ ಅನಾವೃಷ್ಟಿಯಿಂದ ಬೆಳೆಯನ್ನ ಬೆಳೆದು ರೈತರು ನಷ್ಟದ ಅಂಚಿನಲ್ಲಿರುತ್ತಾರೆ. ಆದ್ದರಿಂದ ನಮ್ಮ ಮಳೆಯ ಅತಿವೃಷ್ಟಿ ಮತ್ತು ಜಿಲ್ಲೆಯಾದ್ಯಂತ ಮತ್ತು ತಾಲೂಕಿನಾದ್ಯಂತ ರೈತರಿಗೆ ಈರುಳ್ಳಿ ಮತ್ತು ಶೇಂಗಾ ಬೆಳೆಗೆ ಎಕರೆಗೆ ಸುಮಾರು ನಲವತ್ತೈದು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಖರ್ಚು ಇರುತ್ತದೆ ಮತ್ತು ಟೊಮ್ಯಾಟೊದಲ್ಲಿ ಒಂದು ಎಕರೆಗೆ ಅರವತ್ತರಿಂದ ಎಂಬತ್ತು ಸಾವಿರ ಹಾಗೂ ದಾಳಿಂಬೆ ಬೆಳೆಗೆ ಖರ್ಚು ಎಕರೆಗೆ ಸುಮಾರು ಒಂದರಿಂದ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಒಬ್ಬ ರೈತ ಖರ್ಚನ್ನ ಮಾಡಿರುತ್ತಾರೆ. ಬೆಳೆದಿರುವ ಬೆಳೆಗೆ ಸರಿಯಾದ ನಿಗದಿತ ಬೆಲೆ ಸಿಗದ ಕಾರಣ ರೈತರು ಕಂಗಾಲಾಗಿದ್ದು, ಇಂದು ರೈತನ ಜೀವನ ಬಹಳ ಅತಂತ್ರ ಸ್ಥಿತಿಯಲ್ಲಿರುತ್ತದೆ. ಆದ್ದರಿಂದ ಸರ್ಕಾರ ಪರಿಹಾರ ನೀಡಬೇಕು ಎಂದು ಜಿಲ್ಲಾಧ್ಯಕ್ಷ ಕರಿಕೆರೆ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಸರ್ಕಾರದಿಂದ ರೈತರು ಖರ್ಚು ಮಾಡಿದ ಹಣದಲ್ಲಿ ಶೇಕಡ ಎಂಬತ್ತರಷ್ಟು ರೈತರು ಬೆಳೆದಿರುವ ಬೆಳೆಗೆ ನಷ್ಟ ಪರಿಹಾರ ಭರಿಸಿಕೊಡಬೇಕು ಎಂದು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಉಮೇಶ್ ಗೌಡ, ಸುರೇಂದ್ರ, ನಾಗಭೂಷಣ್ ಇತರರು ಪಾಲ್ಗೊಂಡಿದ್ದರು.
ಅವೆಲ್ಲ ಬೇಡ, ವಿಷಯ.
ಡೈರೆಕ್ಟ್
ಸರ್, ವಿಷಯ: ದಾಳಿಂಬೆ, ಈರುಳ್ಳಿ, ಟೊಮೊಟೊ, ಪಪ್ಪಾಯಿ, ಶೇಂಗಾ ಸೇರಿದಂತೆ ನಷ್ಟವಾದ ಎಲ್ಲ ಬೆಳೆಗಳ ಪರಿಹಾರ ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಾದ್ಯಂತ ಕೃಷಿಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಈ ಭಾಗದ ರೈತರು ಕೃಷಿ ಆಧಾರದಲ್ಲಿ ಜೀವನ ಸಾಗಿಸುತ್ತಿದ್ದು, ಈ ವರ್ಷದ ಮಳೆಯ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಬೆಳೆದು ಬೆಳೆಯನ್ನು ಬೆಳೆದು ರೈತರು ನಷ್ಟದಂಚಿನಲ್ಲಿರ್ತಾರೆ. ಆದ್ದರಿಂದ ನಮ್ಮ ಜಿಲ್ಲೆಯಾದ್ಯಂತ ಮತ್ತು ತಾಲೂಕಿನಾದ್ಯಂತ ರೈತರಿಗೆ ಈರುಳ್ಳಿ ಮತ್ತು ಶೇಂಗಾ ಬೆಳೆಗೆ ಒಂದು ಎಕರೆಗೆ ಸುಮಾರು ನಲವತ್ತೈದು ಸಾವಿರದಿಂದ ಅರವತ್ತು ಸಾವಿರದವರೆಗೂ ಖರ್ಚು ಮಾ ಇರುತ್ತದೆ. ಮತ್ತು ಟೊಮಾಟೊದಲ್ಲಿ ಒಂದು ಎಕರೆಗೆ ಅರವತ್ತರಿಂದ ಎಂಬತ್ತು ಸಾವಿರದವರೆಗೆ ಹಾಗೂ ದಾಳಿಂಬೆ ಮತ್ತು ದಾಳಿಂಬೆ ಬೆಳೆಗೆ ಖರ್ಚು ಒಂದು ಎಕರೆಗೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷದವರೆಗೆ ಒಬ್ಬ ರೈತ ಖರ್ಚು ಮಾಡಿರ್ತಾರೆ.
ಒಬ್ಬ ರೈತ
ಬೆಳೆದಿರೋ ಬೆಳೆಗೆ ಸರಿಯಾದ ನಿಗದಿತ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದು, ಸುಮ್ಮನಿರು.
ಸಿಗದ ಕಾರಣ ರೈತರು ಕಂಗಾಲಾಗಿದ್ದು.
ಇಂದು ರೈತರ ಜೀವನ ಬಹಳ ಅತಂತ್ರ ಸ್ಥಿತಿಯಲ್ಲಿರ್ತದೆ. ಅದಕ್ಕಾಗಿ ಅವರ ಬಿತ್ತನೆಗೆ ಸಕ ಸಾಲದ ರೂಪದಲ್ಲಿ ಹಣವನ್ನು ತಂದು ಬಿತ್ತನೆ ಉಪಯೋಗಿಸುವ ಹಣವನ್ನು ಮರುಪಾವತಿ ಮಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಇದರಿಂದ ಬಹಳಷ್ಟು ರೈತರು ಆತ್ಮಹತ್ಯೆಗೆ ಒಳಗಾಗ ಒಳಗಾಗಿರ್ತಾರೆ. ಸಾಲದ ಮೊತ್ತ ಪಾವತಿ ಮಾಡದೆ ಆಗದ ಪಕ್ಷದಲ್ಲಿ ಬಹಳಷ್ಟು ರೈತರು ಅವರ ಜಮೀನು ಮಾರಾಟ ಮಾಡಿರ್ತಾರೆ. ಇದನ್ನು ತಪ್ಪಿಸಲು ಸರ್ಕಾರದಿಂದ ರೈತರು ಖರ್ಚು ಮಾಡಿದ ಹಣದಲ್ಲಿ ಶೇಕಡ ಎಂಬತ್ತರಷ್ಟು ರೈತರು ಬೆಳೆದಿರೋ ಬೆಳೆಗೆ ನಷ್ಟ ಪರಿಹಾರ ಭರಿಸಿಕೊಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ನಾಗರಾಜ್ ಅಂತೀರಿ.
ವಂದನೆಗಳೊಂದಿಗೆ ತಾಲೂಕು ಅಧ್ಯಕ್ಷರು.
ಎಲ್ಲ.
ಶ್ರೀರಾಮಕೃಷ್ಣ ಪರಮಹಂಸರ ಹದಿನಾರು ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರಾದ ಸ್ವಾಮಿ ಅಭೇದಾನಂದರು ಧ್ಯಾನ ಸಿದ್ಧರಾಗಿದ್ದರು ಎಂದು ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗದ ಕೇಂದ್ರದಿಂದ ಮುಖ್ಯಸ್ಥರು ಮತ್ತು ನಿವೃತ್ತ ಶಿಕ್ಷಕಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಅಭಿಪ್ರಾಯಪಟ್ಟಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಸ್ವಾಮಿ ಅಭೇದಾನಂದರ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಅಭೇದಾನಂದರ ಜೀವನ ಮತ್ತು ವ್ಯಕ್ತಿತ್ವದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಜಯಂತ್ಯುತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಶ್ರೀಮತಿ ಸುನೀತಾ ಗೋಪಾಲಕೃಷ್ಣ, ಮಾಕಂಸ್ ಲಕ್ಷ್ಮೀ ಬಾಲಾಜಿ, ತಿಪ್ಪಮ್ಮ ಉಮಾಶಂಕರ್, ಜಯಮ್ಮ ನರಸಿಂಹಮೂರ್ತಿ ಅವರಿಂದ ವಿಶೇಷ ದೇವಿ ಭಜನೆಗಳ ಕಾರ್ಯಕ್ರಮ ನಡೆದರೆ ರತ್ನಮ್ಮ ಅವರಿಂದ ಅಕ್ಕ ಮಹಾದೇವಿ ಅವರ ವಚನ ಗಾಯನ ನಡೆಯಿತು. ಯತೀಶ್ ಎಂ ಸಿದ್ದಾಪುರ ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಜಯಂತ್ಯುತ್ಸವದ ಕಾರ್ಯಕ್ರಮದಲ್ಲಿ ಸತ್ಸಂಗ ಕೇಂದ್ರದ ಶ್ರೀಮತಿ ಎಂ ಲಕ್ಷ್ಮೀದೇವಮ್ಮ, ನಂಜಮ್ಮ ಕೆಂಚಪ್ಪ, ಪಂಕಜ ಚೆನ್ನಪ್ಪ, ಸೌಮ್ಯ ಪ್ರಸಾದ್ ಪಾಲ್ಗೊಂಡಿದ್ದರು.
ಭವಾನಿ ಜಗನ್ಮಾತೆ ಶಕ್ತಿ ದುರ್ಗೆ ಅಂಬೆ ದೇವಿ ಭವಾನಿ ಜಗನ್ಮಾತೆ ಶಕ್ತಿ ದುರ್ಗೆ ಜಗದಂಬೆ ದೇವಿ ಭವಾನಿ ಓಂಕಾರನಾದ ರೂಪಿಣಿ ಸಂಸಾರ ತಾಪಹರಣೆ ಓಂಕಾರನಾದ ರೂಪಿಣಿ ಸಂಸಾರ ತಾಪಹರಣೆ ಜಯ ಹೇ ದೇವಿ ಶುಭದೇ ಮಾತಾ ಜಯ ಹೇ ದೇವಿ ಶುಭದೇ ಮಾತಾ ಸುರಾವರಾಜಿತೆ ನಾರಾಯಣಿ ಜಗದಂಬೆ ದೇವಿ ಭವಾನಿ ಜಗನ್ಮಾತೆ ಶಕ್ತಿ ದುರ್ಗೆ ಜಗದಂಬೆ ದೇವಿ ಭವಾನಿ ಹೀಂಕಾರ ದೈತ್ಯಹಾರಿಣಿ ಶ್ರೀಚಕ್ರ ಪರಿಭ್ರಮ.
ಸರ್ಕಾರ ಖಾತೆದಾರರಿಗೆ ಈ ಸ್ವತ್ತು ಮಾಡಲು ಸಂಬಂಧಿಸಿದ ಕಚೇರಿಗಳಲ್ಲಿ ವಿಶೇಷವಾದ ಆಂದೋಲನ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಲು ಮುಂದಾಗಿದೆ. ಆದರೆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ವರ್ಷಾನುಗಟ್ಟಲೆ ಕಚೇರಿಯಿಂದ ಕಚೇರಿಗೆ ಅಲೆಯುವಂತಹ ಪರಿಸ್ಥಿತಿ ಸಾರ್ವಜನಿಕರಿಗೆ ಬಂದೊದಗಿದೆ. ಹೌದು, ಚಳ್ಳಕೆರೆ ನಗರಸಭೆ ಕಚೇರಿಗೆ ಈ ಸ್ವತ್ತು ಮಾಡಿಕೊಡಲು ಫಲಾನುಭವಿಯೊಬ್ಬ ಕಳೆದ ಒಂದು ವರ್ಷದಿಂದ ಅರ್ಜಿ ಸಲ್ಲಿಸಿದ್ರು ಅಧಿಕಾರಿಗಳ ಕ್ಯಾರೆ ಎನ್ನದ ಕಡತಗಳನ್ನ ಕಳೆದು ಫಲಾನುಭವಿಯನ್ನ ಅಲೆದಾಡಿಸುತ್ತಿದ್ದಾರೆ ಎಂದು ದೂರಿರುವ ಆಡಿಯೋ ಒಂದು ಸಖತ್ ವೈರಲ್ ಆಗ್ತಾ ಇದೆ. ನಗರಸಭೆಯ ನಾಮನಿರ್ದೇಶನ ಸದಸ್ಯರೊಂದಿಗೆ ದೂರವಾಣಿ ಸಂಪರ್ಕದ ಮೂಲಕ ಫಲಾನುಭವಿಯೊಬ್ಬರು ಅಳಲು ತೋಡಿಕೊಂಡಿರುವ ಆಡಿಯೋ ನೀವೇ ಕೇಳಿ.
ಹೇಳಮ್ಮ.
ಅದು ಅಲ್ಲೇನು ಆಗೇ ಇಲ್ಲ ರೀ. ಅದು ನಾವು ಕೊಟ್ಟಿದ್ದೆಲ್ಲ ಐತೋ ಅಲ್ಲೇ ಇದ್ದಂಗ ಇದಾವ್ರಿ ಅವು.
ಹ್ಮ್
ಅವ್ರು ಏನು ವರ್ಕ್ ಮಾಡ್ತಿದ್ದಂಗಿಲ್ಲ. ಅದಕ್ಕೆ ಅಕ್ಕ
ಈಗ ಎರಡ್ ಎರಡು ಮನೆದು, ಒಂದು ಮನೆದು ಈ ಸೊತ್ತು.
ಹೌದ್ರಿ.
ಆಮೇಲೆ ಅದು ಪೌತಿ ಖಾತೆ ಬದಲಾವಣೆ ಅಲ್ಲ?
ಹೌದ್ ಹೌದ್ ಸರ್, ಹೌದ್ ಹೌದ್ರಣ್ಣ, ಹೌದು ಹೌದು.
ಪೌತಿ ಖಾತೆ ಬದಲಾವಣೆ, ಈ ಸೊತ್ತು, ಆಮೇಲೆ ಎರಡು ಸೈಟಿನ ಈ ಸೊತ್ತು,
ಹ್ಞೂ. ಈ ಸ್ವತ್ತು ಪೌತಿ ಖಾತೆ
ಎರಡು ಸೊತ್ತಿನ.
ಹ್ಮ್ ಹ್ಞೂ ಹ್ಞೂ.
ಈಗ ಹೆಚ್ಚು ಕಮ್ಮಿ ಅಲ್ಲ, ಎರಡನ್ನು ಕರೆಕ್ಟ್ ಆಗಿ ಅಪ್ಲೈ ಮಾಡಿ ಎಷ್ಟು ದಿನ ಆಯ್ತು ನೀವು ಎರಡಕ್ಕೂ?
ಅದು ಎರಡಕ್ಕೂ ಅಪ್ಲೈ ಮಾಡಿ ಒಂದ್ ವರ್ಷದ ಮೇಲೆ ಆಯ್ತ್ರಿ ಈಗ.
ಒಂದು ವರ್ಷದ ಮೇಲಾಗಿದೆ.
ಹ್ಞೂ ಹ್ಞೂ.
ಹಾ ಹಾ
ಅದ್ರಲ್ಲಿ ಅವು ರೆಕಾರ್ಡ್ಸ್ ಕಳ್ದಾರೆ ಅಂತಂದೇಳಿ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರ, ಅವರಿಗೆ ಭಯ ಆಗ್ಬಿಡುತ್ತೆ ಸರ್ ಅದು.
ಅಣ್ಣ ಏನಾಯ್ತಂತಂದ್ರೆ ರೆಕಾರ್ಡ್ಸ್ ಅವ್ರ ಹತ್ರನೇ ಇಲ್ಲ, ನಾವು ಕೊಟ್ಟು ರಿಸೀವ್ಡ್ ಇಸ್ಕೊಂಡಿದೀವಿ.
ಹಾ ಹಾ ಹಾ
ಅವರು ನಮಗ್ ಒಂದ್ ವರ್ಷ ಆದ್ರೂ ಕೊಡ್ಲಿಲ್ಲ ಅಂದ ತಕ್ಷಣ ನಿಮ್ ಅಲ್ಲಿ ಇದ್ರಾಗ ಸಿಕ್ರಲ್ಲ ನೀವು, ಹ್ಮ್ ಮತ್ತೆ ಯಾಕೆ ಅವ್ರ ಹತ್ರ ಇವ್ರ ಹತ್ರ ಹೋಗ್ತೀರಿ, ಸುಮ್ ಬರ್ರಿ ನಾನೇ ಹೇಳ್ತೀನಿ ಅಂತಂದ್ ಕರ್ಕೊಂಬಂದ್ರ. ಇಲ್ಲಿ ಕೊಟ್ಟಾದ್ಮೇಲೆ ಅಲ್ಲಿ ಹೋಗಿ ಕೇಳಿದ್ರೆ ರೆಕಾರ್ಡ್ಸ್ ಇಲ್ಲ ಅಂತಂದೇಳಿ ಅಂದ್ರು. ರೆಕಾರ್ಡ್ಸ್ ಇಲ್ಲ ಅಂದ ತಕ್ಷಣ ಆಯ್ತು ತಗೊಳ್ರಿ ಅಂತಂದೇಳಿ ನೀವು ಏನು ತಲೆ ಕೆಡ್ಸ್ಕೊಬೇಡ್ರಿ, ಒಂದ್ ವಾರದಾಗ ಕೊಟ್ಬಿಡ್ತೀವಿ, ಇನ್ನೊಂದ್ ಸೆಟ್ ಕೊಡ್ರಿ ಅಂದ್ರು. ಇನ್ನೊಂದ್ ಸೆಟ್ ಕೊಟ್ಟೆ ಈಗ ಇಲ್ಲಿಗೆ ನನ್ಗೆ ಎರಡ್ ತಿಂಗಳ ಮೇಲಾಗೈತೆ. ನಮಗೆ ಮತ್ತೆ ಎರಡನ್ನ ಪಂಚಾಯತ್ ಮಾಡ್ಸ್ಕೊಂಡ್ ಬರ್ರಿ ಅಂತ ಕೊಟ್ರು, ಅವ್ರು ಮಾಡ್ಸ್ಕೊಂಡ್ ಬಂದ್ ಹೋಗಿ ಕೊಟ್ಟು ಬಂದಿದೀವಿ. ಇದುವರೆಗೂನು ಅದ್ರದ್ದು ಏನೋ ಅವ್ರು ಹೇಳಂಗಿಲ್ಲ. ನಿನ್ನೆ ಅಕ್ಕರೇನೋ ಹೋಗಿದ್ರಂತ ಅಲ್ಲಿ ಯಾರು ಇರ್ಲಿಲ್ಲ ಅಂತೆ. ಅವ್ರ ಯಾರನ್ನ ಕೇಳಿದ್ರಂತೆ, ಚೆಕ್ ಮಾಡಿದ್ರಂತ ಅವ್ರ ಯಾರ ಇಲ್ಲ ರೀ ಆಗಿಲ್ಲ ಅಂತ ಅಂದ್ರ. ಅದಕ್ಕೆ ಅಕ್ಕ ಸಾಯಂಕಾಲ ಫೋನ್ ಮಾಡಿತ್ತು. ನಾನು ನೈಟ್ ನಿಮಗೆ ಮಾಡೋಣ ಅನ್ಕೊಂಡೆ, ಹತ್ತು ಕಾಲ ಆಗಿತ್ತು. ಹೆಂಗನಾಗ್ಲಿ ಒಂದ್ ಮಾತು ಪ್ರಸನ್ನ ಅವ್ರಿಗೆ ಹೇಳ್ತಿದ್ದ ಅಂತ ಹೇಳ್ತೀನಿ ತಡ್ರಿ ಅಂತ ಅಂದೆ. ಹ್ಮ್ ಪೆಂಡಿಂಗ್ ಹಂಗೆ ಬಿದ್ಬಿಟ್ಟವ್ರ ಅವು.
ಹ್ಮ್ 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 ಈಗ ನಿಮ್ ನಿಮ್ ಪ್ರಕಾರ ಟೋಟಲ್ ಪ್ರೊಸೆಸಿಂಗ್ ಎಷ್ಟು ದಿನ ಆಗಿದೆ ನೀವು ಕೊಟ್ಟು ಅವರಿಗೆ? ನಮ್ಮ ನಗರಸಭೆ ಕೊಟ್ಟು ರಿಸೀವ್ಡ್ ಕಾಪಿ
ಕೇಳೇ ಬಿಡ್ತೀನಿ ತಡ್ರಿ ಡೇಟ್. ನಾವು
ಒಂದು ವಾರ ಹದಿನೈದು ದಿನ ಹೆಚ್ಚು ಕಮ್ಮಿ ಇದ್ರೆ ನಡೀತದೆ, ಹೇಳ್ಬಿಡಿ ನೋಡೋಣ.
ಇಪ್ಪತ್ತೈದು ಒಂಬತ್ತು ಇಪ್ಪತ್ನಾಲ್ಕು ಕೊಟ್ಟಿರ್ ನಾವು.
ಇಪ್ಪತ್ತೈದು ಒಂಬತ್ತು
ಹಾ
ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹ್ಞೂ ಹ್ಞೂ
ಹಂಗಾದ್ರೆ ಈಗ ಇಪ್ಪತ್ತೈದನೇ ತಾರೀಕು ಬಂದ್ರೆ ಒಂದ್ ವರ್ಷ.
ಒಂದ್ ವರ್ಷ ಆಗುತ್ತೆ.
ಮತ್ತೆ ಎಲ್ಲರಿಗೂ ನಮ್ಮ ನಗರಸಭೆಯವರಿಗೆಲ್ಲ ಒಂದ್ಸತಿ ಸನ್ಮಾನ ಇಟ್ಕೋಬೇಕು ನೀವು.
ಹ್ಞೂನ್ರಿ ಹ್ಞೂನ್ರಿ. ಅದಕ್ಕೆ ಅಕ್ಕ ನಿನ್ನೇನು ಬೇಜಾರಾಯ್ತು.
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕರ್ ನಲ್ಲಿ ಭೇಟಿ ಮಾಡಿದ್ರಾ? ಕೇಸ್ ವರ್ಕರ್ಗಳು ಇರ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟರು,
ಅವ್ರಿಗೆ ನಾನು ನಾನು ಅಲ್ಲಿರೋವರ್ಗುನು ಭೇಟಿ ಮಾಡೇ ಬಂದಿದ್ದೀನ್ರಿ. ಅಷ್ಟ್ರ ಮೇಲೂ ನಾನು ನಡುಂದ್ರ ಒಂದ್ಸರಿ ಫೋನ್ ಮಾಡಿದ್ದೆ ರಾಜೇಶ್ಗೆ, ರಾಜೇಶ್ ಪಿಕ್ ಮಾಡ್ಲಿಲ್ಲ. ಆಮೇಲೆ ಮತ್ತೆ ಭದ್ರಣ್ಣ, ಭದ್ರಿದು ನಂಬರ್ ಇಲ್ಲ ಸರ್ ಅವ್ರದ್ದು. ಇನ್ನೊಬ್ರದ್ದು ಹ್ಮ್ ಅವ್ರ ಇದಾರಲ್ರಿ, ಅವ್ರ ಹೆಸರಂತದ್ದು ಇನ್ನೊಬ್ರು ಹ್ಮ್ ಕರ್ಗಿದಾರಲ್ರಿ, ಸೆಂಟ್ರ್ ಕುಂದಿರ್ತಾರೆ,
ಅದೇ ವೆಂಕಟೇಶ್ ಉದ್ದ ಇದಾರಲ್ಲ,
ವೆಂಕಟೇಶ್ ಅವ್ರು ಕಾಲ್ ಮಾಡಿದ್ಮೇಲೆ ಗೊತ್ತಾಗ್ಲಿಲ್ಲ, ರಾಜೇಶ್ ಅವರ ಪಿಕ್ ಮಾಡ್ಲಿಲ್ಲಲ್ಲ ಬಿಡು, ನಾನು ಒಂದ್ಸರಿ ಹೋಗಿ ಕೇಳ ಬಂದ್ರ ಅಂತಂದ್ರೆ ಸುಮ್ನಾದ ಸರ್.
ಹ್ಮ್ ಹ್ಮ್
ಆಗ್ಲಿಲ್ಲ ಹೋಗೋದೈತಿ.
ಈಗ ನೀವು ಅವತ್ ಹೇಳಿರೋ ಪ್ರಕಾರ ಒಂದು ರಾಜೇಶಿಗ್ ಬರುತ್ತೆ, ಒಂದು ವೆಂಕಟೇಶಿಗ್ ಬರುತ್ತೆ, ಇನ್ನೂ ಒಂದು ಬದ್ರಿಗ್ ಬರುತ್ತೆ, ಮೂರು ಜನ ಅಲ್ಲ?
ಹೌದು ಹೌದ್ರಣ್ಣ ಹೌದು.
ಅವ್ರು ಯಾರು ಅಟೆಂಡ್ ಮಾಡಿಲ್ಲ. ಮತ್ತೆ ನಮ್ಮ ಪೌರಾಯುಕ್ತರಿಗೆ ಭೇಟಿ ಮಾಡಿದ್ರ?
ಪೌರಾಯುಕ್ತರಿಗೆ ಒಂದ್ಸರಿ ಕಾಲ್ ಮಾಡಿದ್ದೆ ನಾನು. ಮೀಟಿಂಗ್ ಅಲ್ಲಿ ಇದ್ದೆ ರೀ, ನಾನೇನ್ ರಜಾ ಹಾಕಿಲ್ಲ, ಬಂದ್ ನಾನ್ ಚೆಕ್ ಮಾಡಿ ಸರಿ ಮಾಡ್ತೀನಿ ತಗೊಳ್ರಿ ಅಂತ ಅಂದ್ರಿ ಅವ್ರ ಕಮಿಷನರ್.
ಹ್ಮ್ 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 ಅವ್ರ ಹೆಸರು ಗೊತ್ತಾ?
ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೆ.
ಕಮಿಷನರ್ ಹೆಸರು ಗೊತ್ತಾ?
ಹ್ಮ್, ಅದೇ ಜಗ್ಗಾರೆಡ್ಡಿ ಅಂತ ಅಂದ್ರಲ್ಲ ಸರ್, ಅವ್ರಿಗೆ ಕಾಲ್ ಮಾಡಿದ್ದೆ ಸರ್ ನಾನು.
ಹ್ಮ್ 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 ಹ್ಮ್
ಯಾರು ಹೇಳಿದ್ರೆ ನಾನು ರಜಾ ಹೋಗಿಲ್ಲ ಏನಿಲ್ಲ, ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದೆ ದುರ್ಗದಲ್ಲಿ, ಅದನ್ ಬಿಟ್ರೆ ನಾನೆಲ್ಲ ಅದನ್ನ ನೋಡಿ ನೋಡಿ ಇದನ್ ಮಾಡ್ತೀನಿ ಅಂತ ಅಂದ್ರು ಸರ್.
ಹ್ಮ್
ಅವ್ರ ಮಾ ಮಾಸ್ಟರ್ ಮಾತ್ರ ಲೇಟ್ ಆಗಿದ್ರು.
ಮತ್ತೆ ನೀವು ಈಗ ಒಂದು ವರ್ಷ ಆಗಿದೆ, ಸನ್ಮಾನ ಇಟ್ಕೋಬೇಕು ಅದಕ್ಕೆ ಸಂಬಂಧಪಟ್ಟವರಿಗೆ.
ಹ್ಞೂ ಸರ್. ಹ್ಞೂನ್ರಿ.
ಇಲ್ಲ ಮಾನ್ಯ ಶಾಸಕರಿಗಾದ್ರೂ ವಿಚಾರ ತರಬೇಕು, ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಾದ್ರೂ ತರಬೇಕು.
ಹ್ಞೂನ್ರಣ್ಣ ಹ್ಞೂನ್ರಣ್ಣ ಹ್ಞೂನ್ರಣ್ಣ, ಇಲ್ಲ ಜಿಲ್ಲಾಧಿಕಾರಿಗೆ ತರ್ಬೇಕು ಅಂತ ಅನ್ಕೊಂಡ್ಬಿಟ್ರಿ ನಾನು.
ಇದು ಒಂದು ರಿಕ್ವೆಸ್ಟ್. ಓಕೆ,
ನಮ್ಮ ಅಕ್ಕ ನಾನು ನೀ ಅದನ್ನೇ ಮಾಡ್ತೀವಿ.
ಸರಿ ಸರಿ.
ಸರ್ಕಾರ ವಿವಿಧ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ರೈತರ ಹೊಟ್ಟೆ ಮೇಲೆ ಬರೆ ಎಳೆಯುತ್ತಿದೆ. ರೈತರು ಬೆಳೆದ ಬೆಳೆಗಳಿಗೆ ಪರಿಹಾರದ ಬೆಲೆ ನೀಡದೆ, ಪ್ರಕೃತಿ ವಿಕೋಪದಲ್ಲಿ ಹಾನಿಯಾದ ಬೆಳೆಗಳಿಗೆ ಪರಿಹಾರ ನೀಡದೆ ಸರ್ಕಾರ ಮೀನಾಮೇಷ ಮಾಡುತ್ತದೆ. ಆದ್ದರಿಂದ ರೈತ ಕುಟುಂಬ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕುಟುಂಬಕ್ಕೆ ತಲಾ ಹತ್ತು ಸಾವಿರ ರೂಪಾಯಿಗಳ ಪ್ರತಿ ತಿಂಗಳು ಹಣ ಬಿಡುಗಡೆ ಮಾಡುವಂತೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪಕ ಅಧ್ಯಕ್ಷರಾದ ಸೋಮಗುದ್ದು ರಂಗಸ್ವಾಮಿ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಅವರು ಚಳ್ಳಕೆರೆ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಿಮ್ಮರಾಜ್, ರೈತ ಸಂಘದ ಅಧ್ಯಕ್ಷ, ಜಿಲ್ಲಾ ಕಾರ್ಯಾಧ್ಯಕ್ಷ ವೆಂಕಟರಮಣಪ್ಪ, ರಮೇಶ್, ಸಂಘದ ಉಪಾಧ್ಯಕ್ಷ ಕೃಷ್ಣಪ್ಪ ಇತರರು ಪಾಲ್ಗೊಂಡಿದ್ದರು.
ಶೇಂಗಕ್ಕೆ ಬೂದಿ ರೋಗ ಬಂದೈತೆ, ಪೂರ್ತಿ ಹಾಳಾಗೋಯ್ತು. ಇದರಲ್ಲಿ ಏನೇನಿಲ್ಲ ನೋಡಿರಿ. ಅದಕ್ಕೋಸ್ಕರ ಇದು ಸರ್ಕಾರ ಎಚ್ಚೆತ್ಕೊಂಡು ರೈತರಿಗೆ ಪರಿಹಾರ ಶೀಘ್ರವಾಗಿ ಬಿಡುಗಡೆ ಮಾಡಬೇಕಂತ ನಮ್ಮ ರೈತ ಸಂಘ ಕೊಡುಗೆಯಿಂದ ಕೇಳ್ಕೊಂಬುದಿಷ್ಟೇ. ರೈತ್ರಿಗೆ ಭಾಳ ಅನ್ಯಾಯ ಆಗೈತಿ. ಇದನ್ನು ಏನಾದರೂ ಮಾಡಿ ಪರಿ ಪರಿಗ ಪರಿಗಣಿಸಿ ರೈತರಿಗೆ ಪರಿಹಾರ ಬರಂಗೆ ಮಾಡಿದ್ರೆ ಭಾಳ ಉತ್ತಮ, ಅದು ನಮ್ಮ ರೈತರಿಗೆ ಅನುಕೂಲ ಆಗ್ತೈತಂತ ನನ್ನ ಅನಿಸಿಕೆ.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ನೇತಾರರು, ಸುಮಾರು ಐವತ್ತು ವರ್ಷಗಳ ಕಾಲ ರೈತರ ಪರವಾಗಿ ಹೋರಾಟ ಮಾಡಬೇಕೆಂದು ಅಪಾರ ಅನುಭವವುಳ್ಳಂತಹ ನಮ್ಮ ಸೋಮಗುದ್ದು ರಂಗಸ್ವಾಮಿ ಅವರ ಮಾತುಗಳಿಗೆ ಪೂರಕವಾಗಿ ನಾನು ಸರ್ಕಾರಕ್ಕೆ ಹೇಳೋದಾದ್ರೂ ಇಷ್ಟೇ. ಈಗಾಗಲೇ ರೈತರು ಸುಮಾರು ಪಡಬಾರದ ಕಷ್ಟಗಳು, ಸುಮಾರು ಜೀವನ ಪರ್ಯಂತ ಯಾರು ವ್ಯವಸಾಯದಲ್ಲಿ ಕ್ಷೇತ್ರದಲ್ಲಿ ತೊಡಕೊಂಡು ನೀನು ಸಾಯ ವ್ಯವಸಾಯದಲ್ಲಿ ನಿಮ್ಮಪ್ಪ ಸಾಯ ನಿಮ್ಮ ತಾತ ಸಾಯ, ಅದು ಗಾದೆನೇ ಬಂದ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ರೋಗ ಬಾಧೆಗಳು, ಏನೋ ಒಂದು ಥರ ಈಗ ಪ್ಲಾಂಟೇಶನ್ನು ಏನೋ ದಾಳಿಂಬೆ ನೋಡಿದರೆ ಹಾಕ್ಬೇಕಾದ್ರೆ ಐನೂರು ರೂಪಾಯಿ ಬಾಕ್ಸು, ಎಂಟುನೂರು ರೂಪಾಯಿ ಬಾಕ್ಸು, ಸಾವಿರ ರೂಪಾಯಿ ಬಾಕ್ಸು. ರೈತರು ಹಾಕಿದ್ದಂಗೆ ರೈತರು ಹಾಕಿ ಇನ್ನೇನು ನಾವು ಬೆಳೆ ತಗೋಬೇಕಂದಕ್ಕೆ ನೋಡ್ರಿ ಇಂಥ ರೋಗ. ಮತ್ತು ವಾತಾವರಣ ಪೂರಕವಾಗಿರಲ್ಲ. ಎಲ್ಲೋ ಒಬ್ಬರಿಗೆ ರೈತರಿಗೆ ಲಾಟ್ರಿ ಹೊಡೆದಂಗೆ ಹೊಡಿತೈತೆ ಅಷ್ಟು ಬಿಟ್ಟರೆ ಸಾಮೂಹಿಕವಾಗಿ ಯಾರಿಗೂ ಲಾಭ ಆಗ್ತಿಲ್ಲ. ನೋಡಿ, ಇವತ್ತು ಕನಿಷ್ಠ ಅಂದರೆ ಈ ಒಂದು ಮೂರು ನಾಲ್ಕು ತಿಂಗಳ ದಟ್ಟಿ ಸತತವಾಗಿ ಮುಚ್ಕೊಂಡಿದೆ ಮೋಡ.
ಇಂಥ ಬೆಳೆಗಾರರಿಗೇನು ಈಗ ಏನು ಇದು ಏನಾಗ್ಬೇಕು, ಇದೇನು ಸುಮ್ಮನೆ ಬರೋದಿಲ್ಲ. ಇದಕ್ಕೆ ಕನಿಷ್ಠ ಅಂದ್ರೆ ಒಂದು ಒಂದು ಗಿಡಕ್ಕೆ ನಾವು ಒಂದು ವರ್ಷಕ್ಕೆ ಆಗ್ಬೇಕಂದ್ರೆ ಕನಿಷ್ಠ ಅಂದರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಗೊಬ್ಬರ, ಮಣ್ಣು, ಔಷಧಿ, ಸುಮ್ಮನೆ ದಿನನಿತ್ಯ ಇದ್ರಾಗೆ ಜಾ ಜಂಜಾಟದಲ್ಲಿರ್ತಾನೆ. ಇವಾಗ ಇಂಥ ರೋಗ ಬಂದರೆ ಏನು ಮಾಡಬೇಕು ನೋಡಿ, ನೀವಾದ್ರು ನೋಡಿ. ಈಗ ನಾನು ಹೇಳೋದಾದ್ರಿಷ್ಟೇ, ಏನು ದಾಳಿಂಬೆ ಬೆಳೆ ಮತ್ತು ಶೇಂಗಾ ಬೆಳೆ, ಈರುಳ್ಳಿ ಬೆಳೆಗಾರರಿಗೆ ಸರ್ಕಾರದಿಂದ ಈಗಾಗಲೇ ನಮ್ಮ ಸಹಾಯ ನಮ್ಮ ನಾಯಕರು ಹೇಳ್ದಂಗೆ ಎಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ, ನಾವು ಒಪ್ಕೊಳ್ಳೋಣ. ಆದರೆ ರೈತರಿಗೆ ಗ್ಯಾರಂಟಿ ಇಲ್ದಂಗೆ ಆಗಿದೆ. ಈ ದೇಶ ಕಾಯುವ, ದೇಶಕ್ಕೆ ಅನ್ನ ನೀಡ್ತಕ್ಕಂತಹ, ದೇಶಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಇವತ್ತು ಗ್ಯಾರಂಟಿ ಇಲ್ದಂಗೆ ಆಗಿದೆ. ಹಂಗಾಗಿ ನಾನಾದರೂ ಸರ್ಕಾರ ಮತ್ತು ವ್ಯವಸ್ಥೆಗೆ, ಆಡಳಿತ ವ್ಯವಸ್ಥೆಗೆ ನಾನು ನಮ್ಮ ರೈತರ ಪರವಾಗಿ ಮನವಿ ಮಾಡ್ತೇನೆ. ನಮ್ಮ ರೈತರಿಗೆ ಗ್ಯಾರಂಟಿ ಕೊಡ್ತಕ್ಕಂಥ ಯಾವುದಾದ್ರೂ ಸ್ಕೀಮ್ ತಂದಿದ್ದೇ ಆದರೆ ನಿಜವಾಗ್ಲೂ ಕೂಡ ಆ ಸರ್ಕಾರ, ಆ ನೇತಾರರು ಅಜರಾಮರ ಆಗ್ತಾರೆ. ಆ ನಿಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಏನು ಅದು ಎಂತೆಂಥದ್ಕೋ ರಚನೆಗಳು ಮಾಡ್ತಾರೆ, ಎಂತೆಂಥದ್ಕೋ ವಿಜ್ಞಾನಿಗಳ ಆ ಆ ಟೀಮು, ಈ ಟೀಮು, ಎಸ್ ಐ ಟಿ, ಇನ್ನೊಂದು ಮತ್ತೊಂದು, ಇದರಲ್ಲಿ ಪಳಗಿರ್ತಕ್ಕಂತಹ ಈ ವ್ಯವಸಾಯದಲ್ಲಿ ನುರಿತ ನುರಿತಿರ್ತಕ್ಕಂಥ ಅಧಿಕಾರಿಗಳನ್ನ ರಿಟೈರ್ಡೋ ಅಥವಾ ಹಾಲಿನೋ ಅಂಥವ್ರನ್ನ ಒಂದು ಟೀಮ್ ಮಾಡಿ ರೈತರ ಕಷ್ಟಗಳು ಏನಂದ್ರೆ ಅದನ್ನು ಒಂದು ಒಂದು ಅಂಶದಲ್ಲಿ ಒಂದು ಶೇಷ ತಗೊಂಡು ನಮಗೆ ಗ್ಯಾರಂಟಿ ಅಂತಕ್ಕಂಥ ಒಂದು ಸ್ಕೀಮು ನಮಗೆ ರೈತರಿಗೆ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತೀನಿ.
ಹಲೋ ಹಲೋ ಹಾಂ, ಸ್ವಲ್ಪ ಪತ್ರಿಕಾಗೋಷ್ಠಿ ಮಾಡ್ತೀನಿ, ಆಮೇಲೆ ಮಾತಾಡು.
ಮತ್ತು ಈಗಾಗಲೇ ನಾವು ಏನು ಇನ್ಸೂರೆನ್ಸ್ ಕಟ್ಟಿದ್ದೀವಿ, ದಾಳಿಂಬೆ ಬೆಳೆಗಾಗಿರ್ಬೋದು ಅಥವಾ ಶೇಂಗಾ ಬೆಳೆಗಾಗಿರ್ಬೋದು ಅಥವಾ ಈರುಳ್ಳಿಗಾಗಿರ್ಬೋದು. ನೋಡಿ, ಈರುಳ್ಳಿ ಸುಮಾರು ಈಗ ನಮ್ಮನೆ ಥರದ ಐದು ಎಕರೆ ಹಾಕಿರೋದ್ರೆ ಕನಿಷ್ಠ ನಾಲ್ಕೈದು ಲಕ್ಷ ಖರ್ಚು ಮಾಡಿದ್ದೀರಲ್ಲ, ಬರೋದು ಏನು ಬರುತ್ತೆ? ಐದು ಲಕ್ಷ ನಾವು ಸಾಲ ತೀರ್ಸ್ಬೇಕಂದ್ರೆ ನಮ್ಮ ಕಷ್ಟ ಏನಿರ್ತದೆ? ರೈತರಿಗೆ ಐದು ಲಕ್ಷ ತೀರ್ಸಾದ್ಮೇಲೆ ಏನು ಒಡವೆ ವಾಳ ಮೂಳೆ ಎಲ್ಲ ಬ್ಯಾಂಕ್ ಇಟ್ಟಿರ್ತೀವಿ, ಅದನ್ನ ಬಿಡಿಸ್ಕೊಂಬಿಲ್ಲ ಅಂದರೆ ಅದಾಲೆ ಓವರ್ ಡ್ಯೂ ಮತ್ತು ಅದೇಂಥದ್ದು ಹರಾಜು ಪ್ರಕ್ರಿಯೆ ಮತ್ತು ಸಿವಿಲ್ಲು ಜೀರೋ. ನಾಳೆ ನಮ್ಮ ಬದುಕೇನು? ಬ್ಯಾಂಕಿಗೆ ಸಾಹಸ ಬಿಟ್ಟರೆ ನಾಳೆ ಹೊರಗಡೆಗೆ ಹೋಗಬೇಕು, ಏನು ಕೈ ಕೈ ಸಾಲಕ್ಕೆ ಹೋಗ್ಬೇಕು. ಕೈ ಸಾಲ ಹೋದರೆ ಮೂರಿಂದ ಆರು ಏಳು ಹತ್ತು ಡೈಲಿ ಮೀಟ್ರ್ ಬಡ್ಡಿ, ನಾವು ಬದುಕಕ್ಕಾಗ್ತದ? ಆ ನಿಟ್ಟಿನಲ್ಲಿ ಈ ಸಲ ಯಾವುದೇ ಕಾರಣಕ್ಕೂ ಸರ್ಕಾರ ದಾಳಿಂಬೆ ಇನ್ಸೂರೆನ್ಸು, ಶೇಂಗಾ ಇನ್ಸೂರೆನ್ಸು ಮತ್ತು ಈರುಳ್ಳಿ ಇನ್ಸೂರೆನ್ಸು ಕಡ್ಡಾಯವಾಗಿ ಕೊಡಬೇಕು. ಕೊಟ್ಟರೆ ಮಾತ್ರ ಈ ಭಾಗದ ರೈತರು ಉಳಿತಾರೆ, ಇಲ್ಲಾಂದರೆ ಭಾಳ ದುರಂತದ ವ್ಯವಸ್ಥೆ ಆಗ್ತದೆ ರೈತರಿಗೆ ಅಂತಕ್ಕಂಥ ಮಾತನ್ನು ಹೇಳಿ ಇದ್ರ ಇನ್ನೊಂದು ಸಲ ನಾನು ಇವರು ಪೂರ್ವಕವಾಗಿ ಮನವಿ ಮಾಡ್ತೇನೆ. ನೂರಕ್ಕೆ ನೂರು ರೈತರಿಗೆ ಯಾವುದಾದ್ರೂ ಸ್ಕೀಮಲ್ಲಿ ಗ್ಯಾರಂಟಿ ಒಂದೊಂದು ಸ್ಕೀಮ್ ಕೊಡಲೇಬೇಕು. ಏನು ಐದು ಸ್ಕೀಮ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ರೈತರ ಬದುಕಿಗೆ ಒಂದು ಗ್ಯಾರಂಟಿ ಕೊಡಬೇಕಂತ ನಮ್ಮ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಹಾಗೆ ಈಗೇನು ಇದನ್ನು ಬಿಟ್ಟು
ಈಗ ಇಲ್ಲಿ ಬರ್ತಕ್ಕಂಥ ಚಳ್ಳಕೆರೆ ತಾಲೂಕಿನಿಗೆ ಶೇಂಗಾ, ನೀರುಳ್ಳಿ, ಹಣ್ಣು ಬೆಳೆ ಅದು ನಾಶ ಆಗಿದೆ.
ಬೆಳೆ.
ಯಾಕೆ ನಾನು ನಂದೇ ಇದು ಉಳ್ಳೆ ಉಳ್ಳೆ ಉಳ್ಳಾಗಡ್ಡೆದು ಐದು ಎಕರೆಗೆ ಹಾಕಿದ್ದೀನಿ, ನಾಲ್ಕು ಲಕ್ಷ ಖರ್ಚು ಮಾಡಿದ್ದೀನಿ. ಬರುವುದು ಏನು ಬರ್ತೈತೆ ಇದ್ರಾಗೆ?
ಏನು ಮಾಡೋಕ್ಕಲ್ಲ. ಈ ರೀತಿ ರೈತರಿಗೆ ಬದುಕೋಕ್ಕೆ ಕಷ್ಟ. ಸುಮ್ಮನೆ ಸರ್ಕಾರ ಏನು ಮಾಡ್ಬೇಕಂತಂದರೆ ಕೃಷ್ಣಪ್ಪ ಚೆನ್ನಾಗಿ ಹೇಳ್ತಾರೆ, ಅದಕ್ಕೆ ಬಸ್ ಚಾರ್ಜ್ ಫ್ರೀ ಕೊಡ್ತಾರೆ, ಅಕ್ಕಿ ಫ್ರೀಯಾಗಿ ಕೊಡ್ತಾರೆ, ಕರೆಂಟು ಫೀಸ್ ಕೊಡ್ತಾರೆ.
ಅಕ್ಕಿ ಫ್ರೀ,
ಯಾಕೆ ಬೇಕು ಬದುಕು?
ಹ್ಞೂ
ನಮಗೆ ತಿಂಗಳು ಇಷ್ಟು ಕೊಟ್ಬಿಟ್ರೆ ಸಾಕು.
ಹ್ಞೂ
ಹಾಂ, ತಿಂಗಳ ಇಷ್ಟು ಅವ್ರಿಗೆ ಒಂದು ಲಕ್ಷ ಎರಡು ಲಕ್ಷ ಖರ್ಚು ಮಾಡ್ತಾರಲ್ಲ ಸಂಬಳ, ನಮಗೇನು ಹತ್ತು ಹತ್ತು ಸಾವಿರ ಕೊಡಲಿ ಸಾಕು.
ಹ್ಞೂ ಹ್ಞೂ ಐದು ಸಾವಿರ ಕೊಡಲಿ.
ಹ್ಞೂ, ಹತ್ತು ಹತ್ತು ಸಾವಿರ ಕೊಟ್ಟರೆ ಸಾಕು ನಮಗೆ. ಪ್ರತಿ ಕುಟುಂಬಕ್ಕೆ ಹತ್ತು ಹತ್ತು ಸಾವಿರ, ಒಂದು ಕುಟುಂಬಕ್ಕೆ ಹತ್ತು ಸಾವಿರ ತಲೆಗೆ ಬೇಡ, ಒಂದು ಕುಟುಂಬಕ್ಕೆ ಹತ್ತು ಸಾವಿರ ಪ್ರತಿ ತಿಂಗಳು ಕೊಟ್ಬಿಟ್ರೆ ಜಮೀನು ನೀವೇನು ಮಾಡ್ಕೇಳ್ರಿ, ಗೊಬ್ಬರನ ಹಾಕ್ರಿ, ಉಳ್ಳಾಗಡ್ಡೆನ ಬೆಳ್ಕೊಳ್ರಿ, ತಾವು ಏನು ಬೆಳ್ಕೊಂತ ಬೆಳ್ಕೊಂಡು ನಮಗೆ ಗೊತ್ತಿಲ್ಲ.
ಕುಟುಂಬಕ್ಕೆ. ಹ್ಞೂ ಓಕೆ.
ನಮಗೆ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಯನ್ನು ನೀವು ಪ್ರತಿ ತಿಂಗಳು ಕೊಡಬೇಕು. ಲಕ್ಷಗಟ್ಟಲೆ ಖರ್ಚು ಮಾಡ್ತೀರ, ನಮಗೆ ಯಾಕೆ ಕೊಡೋಕ್ಕಾಗಲ್ಲ ರೈತರು? ರೈತರಿಗೆ ಹೇಳಪ್ಪ. ಹಾಂ, ಒಬ್ಬ ಒಬ್ಬ ಪ್ರಿನ್ಸಿಪಾಲ್ ತಗೊಂಡ್ರೆ ಒಂದೂವರೆ ಲಕ್ಷ, ತಹಶೀಲ್ದಾರ್ಗೆ ಎರಡೂವರೆ ಲಕ್ಷ, ಎಮ್ ಎಲ್ ಎಗಳೆಲ್ಲ ಲೀಸ್ಟ್ ಕೊಟ್ಟಿದ್ರು ಕಣಪ್ಪ.
ಅಯ್ಯೋ.
ಅಯ್ಯೋ, ಅದೇ ಸಿಕ್ಕಾಪಟ್ಟೆ ದುಡ್ಡು, ಸರ್ಕಾರದ ದುಡ್ಡು, ನಮ್ಮದೇ ಸರ್ಕಾರ ಅಲ್ಲ ನಮ್ಮದು.
ಹ್ಞೂ ಹ್ಞೂ
ಈ ರೀತಿ ಮೋಸ ಮಾಡ್ತಾಯಿದ್ದಾರೆ. ಈ ಥರ ನಾನು ನಂದೇ ಬೆಳೆ ಇಟ್ಟಿರೋದು ಈರುಳ್ಳಿ ಐದು ಲಕ್ಷಕ್ಕೆ ಇನ್ಸೂರೆನ್ಸು ಎಂಟೂವರೆ ಸಾವಿರ ಕಟ್ಟಿದ್ವಿ, ಬರುತ್ತಾ ಗ್ಯಾರಂಟಿ ಇಲ್ಲ.
ಹ್ಞೂ.
ನಾವು ಇಕ್ಕಿರೋ ದುಡ್ಡನ್ನು ಬಂದು ಏನಾರು ಮಾಡ್ಬೋದಪ್ಪ. ಈಗೇನು ಬರ್ತೈತೆ, ನಾನು ಕಂಡು ಸುಳ್ಳು ಹೇಳಲ್ಲ, ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಬೀಜ ಗೊಬ್ಬರ ಅದಕ್ಕೆ. ಈಗ ಕೀಳೋದಕ್ಕೆ ಕೀಳೋದಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಚಳ್ಳಕೆರೆ ತಾಲೂಕಿನ ಚೌಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಲಿಂಗಣ್ಣನವರು ಹಾಗೂ ಸೂರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ವಿ ಮಂಜುನಾಥ್ ಮತ್ತು ಚುಂಚರಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ವೀರಭದ್ರಪ್ಪ ಅವರು ಇವರೆಲ್ಲರ ಘನ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಆ ಗ್ರಾಮಗಳ ಸಂಘದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಶಿಮುಲ್ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿರವರು ಪಾಲ್ಗೊಂಡಿದ್ದರು ಹಾಗೂ ಸಹಾಯಕ ವ್ಯವಸ್ಥಾಪಕರಾದ ಎಂ ಪುಟ್ಟರಾಜು ಅವರು ಹಾಗೂ ಮಾರ್ಗ ವಿಸ್ತರಣಾಧಿಕಾರಿಗಳಾದ ನಯಾಜ್ ಬೇಗಂ ವಾರ್ಷಿಕ ವರದಿಯ ಸಮಗ್ರ ಮಾಹಿತಿಯನ್ನ ಸಭೆಗೆ ನೀಡಿದ್ರು. ಈ ಸಂದರ್ಭದಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು, ಸಂಘದ ನಿರ್ದೇಶಕರುಗಳು ಹಾಗೂ ಹಾಲು ಉತ್ಪಾದಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಜೀವ ದಹನದ ರಹಸ್ಯ ಬಿಚ್ಚಿಟ್ಟ ಪೊಲೀಸರು. ಹಿರಿಯೂರಿನ ಅರಳಿಕಟ್ಟೆ ಬಳಿ ಬುಧವಾರ ಸಂಜೆ ಕಾರೊಂದು ಹತ್ತಿ ಹುರಿದು ಅದರಲ್ಲಿದ್ದ ವ್ಯಕ್ತಿ ಸಿದ್ದೇಶ್ವರ ಸಜೀವ ದಹನಗೊಂಡ ಘಟನೆ ನಡೆದಿದೆ. ಸಿದ್ದೇಶ್ವರ ಕಾರಿನಲ್ಲಿ ಬೆಂಕಿ ಹಚ್ಚಿಕೊಂಡು ಚಾಲನೆ ಮಾಡುತ್ತಾ ಬಂದಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬೆಂಕಿ ಕಂಡು ಗ್ರಾಮಸ್ಥರು ಕಾರು ನಿಲ್ಲಿಸಲು ಯತ್ನಿಸಿದರೂ ಆತ ನಿಲ್ಲಿಸದೆ ಮುಂದೆ ಸಾಗಿದ್ದಾನೆ. ಅರಳಿಕಟ್ಟೆಗೆ ತಲುಪುವ ಸ್ವಲ್ಪ ದೂರದಲ್ಲಿ ಬೆಂಕಿ ತೀವ್ರಗೊಂಡು ಸಿದ್ದೇಶ್ವರ ದುರ್ಮರಣಕ್ಕೆ ಈಡಾಗಿದ್ದಾನೆ ಎಂದು ತಿಳಿಸಿದ್ದಾರೆ.
ಕ್ರಿಶ್ಚಿಯನ್ನರು ದಸರಾವನ್ನ ಹತ್ತಿಕ್ಕುತ್ತಿದ್ದಾರೆ. ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಸರ್ಕಾರವು ದಸರಾ ರಜೆಯನ್ನ ಹನ್ನೆರಡು ದಿನಗಳಿಗೆ ವಿಸ್ತರಿಸಿದೆ. ಅಧಿಸೂಚನೆ ಹೊರಡಿಸಿದ್ರೂ ಕ್ರಿಶ್ಚಿಯನ್ ಸಂಸ್ಥೆಗಳು ಈ ರಜೆಯನ್ನ ಮೊಟಕುಗೊಳಿಸುವ ಕ್ರಿಸ್ಮಸ್ ಹಬ್ಬಕ್ಕೆ ನೀಡುತ್ತದೆ ಎಂದು ಚಿತ್ರದುರ್ಗದಲ್ಲಿ ಇಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಶ್ವವಿಖ್ಯಾತ ದಸರಾ ಹಬ್ಬವನ್ನ ಕ್ರಿಶ್ಚಿಯನ್ನರು ಹತ್ತಿಕ್ಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ.
ದಸರಾ ಹಬ್ಬ, ವಿಜಯದಶಮಿ ಹಬ್ಬ ಇಪ್ಪತ್ತ ಎರಡರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮೇ ಆಗ ಅಕ್ಟೋಬರ್ ಏಳರವರೆಗೆ ಇದು ಹನ್ನೆರಡು ದಿನದ ರಜೆಯನ್ನ ಅಧಿಕೃತವಾಗಿ ಸರ್ಕಾರ ಘೋಷಣೆಯನ್ನು ಮಾಡಿದೆ. ಸೊ ಇದು ಇದು ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಬರೆದಿದ್ದಾರೆ. ಅನು ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಅನುದಾನ ರಹಿತ ಶಾಲೆಗಳು, ಹೀಗೆ ಎಲ್ಲವನ್ನೂ ಕೂಡ ಸೇರಿಸಿ ಅವರು ಸೂಚನೆಯನ್ನು ಕಳಿಸಿದ್ದಾರೆ. ಮತ್ತು ಅದರಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಈ ಸೂಚನೆಯನ್ನ ಪರಿಪಾಲಿಸಬೇಕು, ಆಚರಣೆಗೆ ತರಬೇಕು ಅಂತನ್ನುವಂಥದ್ದು ಅವರು ಬರೆದಿದ್ದಾರೆ. ಆದರೆ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ನವರು ಈ ರಜೆಯನ್ನ ಮೊಟಕುಗೊಳಿಸ್ತಾರೆ. ಗೊಳಿಸಿ ಅಲ್ಲಿ ಮಕ್ಕಳಿಗೆ ಪಾಠವನ್ನು ತಗೊಳ್ತಾರೆ. ಅದಲ್ಲದೆ ಪರೀಕ್ಷೆ ಕೂಡ ಡಿಕ್ಲೇರ್ ಮಾಡಿದ್ದಾರೆ, ಡಿಕ್ಲೇರ್ ಮಾಡ್ತಾನೇ ಇದ್ದಾರೆ. ಇನ್ನು ಈ ಮೊಟಕುಗೊಳಿಸಿದಂಥ ಏನು ರಜೆ ಇರುತ್ತೆ, ಇದನ್ನು ಕ್ರಿಸ್ಮಸ್ ಹಬ್ಬಕ್ಕೆ ಆ ಹತ್ತು ದಿನದ ಆ ರಜೆಯನ್ನು ಅವ್ರು ಘೋಷಣೆ ಮಾಡ್ತಾರೆ. ಮನೆಯಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಒಂದು ಸಾಮರಸ್ಯ ನಿರ್ಮಾಣ ಮಾಡುವಂಥ ಹಬ್ಬಗಳಿದ್ದಾವೆ. ಸೊ ಇಂಥ ಹಬ್ಬಗಳಲ್ಲಿ ಕಲ್ಲು ಹಾಕುವಂಥದ್ದು, ಇಂಥ ಹಬ್ಬಗಳನ್ನು ಒಡೆಯುವಂಥದ್ದು, ಇಂಥ ಹಬ್ಬಗಳನ್ನು ಹತ್ತಿಕ್ಕುವಂಥ ಪ್ರಯತ್ನ ಈ ಕ್ರಿಶ್ಚಿಯನ್ರು ಮಾಡ್ತಾ ಇದ್ದಾರೆ.
ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಸಂಸ್ಥೆಯು ಮೊಳಕಾಲ್ಮೂರು ತಾಲೂಕಷ್ಟೇ ಅಲ್ಲದೆ ಇಡೀ ರಾಜ್ಯದ ಪ್ರತಿ ಹಳ್ಳಿಯಲ್ಲೂ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ನೀಡುತ್ತಿರುವ ಒತ್ತು ಅನನ್ಯ ಎಂದು ಶ್ಲಾಘಿಸಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯಿಂದ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಾನವೀಯ ನೆಲೆಗಟ್ಟಿನಲ್ಲಿ ಹಲವು ಯೋಜನೆಗಳನ್ನು ಜಾರಿಗೊಳಿಸಿ ಸರ್ಕಾರದ ಒಂದು ಭಾಗವಾಗಿ ಸಂಸ್ಥೆ ಮುಂದುವರಿಯಬೇಕು ಎಂದು ತಿಳಿಸಿದ್ದಾರೆ.
ಹಣ ಮೀಸಲಿರ್ತಕ್ಕಂಥದ್ದು, ಹಣವನ್ನು ಗಳಿಸ್ಬಿಟ್ಟು ತನ್ನ ಸ್ವಂತ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥದ್ದು ವಿದ್ಯಾಭ್ಯಾಸದ ಕಡೆ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ವಯಸ್ಸಿಗೆ ಬಂದರೆ ಹೆಣ್ಣು ಮಕ್ಕಳು ಮದುವೆ ಆಗ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಒಂದು ಓಲೆನೋ ಅಥವಾ ಮೂರ್ತಿನೋ ಒಂದು ಸಣ್ಣದೊಂದು ಬಂಗಾರದ ಉಂಗುರನೋ ಮಾಡಿಸ್ತಕ್ಕಂಥ ಒಂದು ಚಾಲ್ತಿ ಚೌಕ್ಯತೆ ಆ ಜನಗಳಲ್ಲಿ ಈಗ ಮೂಡಿ ಬಂದಿದೆ. ಸರ್ಕಾರದಿಂದ ಬಹಳಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿ ಮುಖ್ಯ ಅಲ್ಲ, ಯಾವೇ ಸಂಘ ಸಂಸ್ಥೆಯಿಂದ ಬರ್ತಕ್ಕಂಥ ಲಾಭಾಂಶಗಳನ್ನು ನಾವು ಪಡಿಬೇಕು. ಅದೇ ರೀತಿಯಲ್ಲಿ ಸರ್ಕಾರದವರು ಕೂಡ ಎಸ್ ಸಿ ಎಸ್ ಟಿ ಸಂಘಗಳು ಕೂಡ ಸಾಕಷ್ಟು ಅನುದಾನಗಳು ಕೂಡ ನಾವು ನಮ್ಮ ಕೈಯಿಂದ ಕೂಡ ಕೊಡ್ತಾ ಇದ್ದೀವಿ. ಸಂಘ ಸಂಸ್ಥೆಗಳು ಬಹಳ ಉದ್ಧಾರಕವಾಗಿರ್ತಕ್ಕಂಥ ಜನಜೀವನ ಕೂಡ ಹಳ್ಳಿಗಳಲ್ಲಿ ನಾವು ನೋಡಿದ್ವಿ, ಬಹಳ ಖುಷಿ ಆಗುತ್ತೆ. ಹಿಂದೆ ಹದಿನೈದು ಇಪ್ಪತ್ತು ದಿವಸ ಆದರೆ ಒಂದೊಂದ್ಸರಿ ದಸರಾಗೆ ಸ್ನಾನ ಮಾಡೋದು, ಉಗಾದಿ ಬಂದರೆ ಸ್ನಾನ ಮಾಡೋದು, ಈ ಥರ ಸ್ನಾನಕ್ಕೆ ಹೋಗ್ತಕ್ಕಂಥ ಏನಪ್ಪ.